ನಮಸ್ಕಾರ, ಭೀಮ ಹೆಜ್ಜೆ ನ್ಯೂಸ್ಗೆ ಆತ್ಮೀಯ ಸ್ವಾಗತ.
ಶಾಸಕರು ಮತ್ತು ನಮ್ಮ ಬಸವೇಶ್ವರ ಕುಮಾರೇಶ್ವರ ವಿದ್ಯಾ ಮೆಡಿಕಲ್ ಕಾಲೇಜಿನ ಕಾರ್ಯಾಧ್ಯಕ್ಷರಾದಂಥ ನನ್ನ ಅಚ್ಚುಮೆಚ್ಚಿನ ಮತ್ತು ನಮ್ಮ ಬಾಗಲಕೋಟೆಯ ಒಂದು ಜನಪ್ರಿಯ ಶಾಸಕರು, ದೀನ ದಲಿತರು ಮತ್ತು ಯುವಕರಿಗೆ ಒಂದು ಆದರ್ಶವಾದಂಥ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರ ಅಭಿಮಾನಿಗಳಾದಂಥ ಅಮರಾಜ್ ಬಸವರಾಜ್ ಅಮರಾಜ್ ಮತ್ತು ಉಮೇಶ್ ಅವರು ಮತ್ತು ಬಸಣ್ಣ ಅವರು ಮತ್ತು ಅವರ ಅಭಿಮಾನಿಗಳಾದ ನಮ್ಮ ಬಾಗಲಕೋಟೆಯ ವೃದ್ಧಾಶ್ರಮದಲ್ಲಿ ಬಂದು ನಿಮ್ಮೆಲ್ಲರಿಗೂ ಅವರು ಸರ್ ಎಲ್ಲೂ ಕೇಕ್ ಕಟ್ ಮಾಡಲ್ಲ. ಸುಮಾರು 2 ವರ್ಷದಿಂದ ಬಂದು ಫಸ್ಟ್ ನಮ್ಮ ಸಂಸ್ಥೆಗೆ ಬಂದು ಅವರು ಬಂದಿದ್ರು ಲಾಸ್ಟ್ 2 ವರ್ಷದಿಂದ. ಇವತ್ತು ಅವರ ಅಭಿಮಾನಿಗಳು ನಮ್ಮ ಸಂಸ್ಥೆಗೆ ಬಂದಿದ್ದಾರೆ. ಪೂರಕವಾಗಿ ಮಾತುಗಳ ಸ್ವಾಗತ ಕೋರೋಣ ಅವರೆಲ್ಲರಿಗೂ.
ನಮ್ಮ ಶಾಸಕರು, ನಾವು ಶಾಸಕರ ಅಂತೀವಿ, ಅವ್ರು ಮಾಜಿ ಶಾಸಕರು ಅನ್ನೋಕೆ ಹೋಗೋದಿಲ್ಲ. ನಮ್ಮ ಶಾಸಕರವ್ರು ಯಾವಾಗಿದ್ರು ನಮ್ಮ ಶಾಸಕರೇ, ನಮ್ಮ ಸಾಹೇಬ್ರವ್ರು. ಅವರು ಇವತ್ತು ವೀರಣ್ಣ ಚರಂತಿಮಠ ಸಾಹೇಬ್ರ ಇವತ್ತು ಹುಟ್ಟುಹಬ್ಬ ಕಾರ್ಯಕ್ರಮ ನಿಮಿತ್ತ ಇವತ್ತು ನಾವು ವಿಶೇಷವಾಗಿ ಇಲ್ಲಿ ನಾವೆಲ್ಲ ಹಿರಿಯರ ಜೊತೆ ವೃದ್ಧಾಶ್ರಮ ಮಾಡೋದಿಲ್ಲ, ನಾವು ಹಿರಿಯರ ಜೊತೆ ನಾವೊಂದು ಸಮಯ ಕೊಟ್ಟು ಅವ್ರ ಜೊತೆ ನಾವು ಕೂಡ ಭಾಗಿಯಾಗಿ ಇವತ್ತು ಒಂದು ಪ್ರಸಾದ ಸೇವನೆ ಪ್ರಸಾದ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾವು ಬಸವರಾಜ ಮುಂದಿಯವರ ಜೊತೆ ಮಾತಾಡಿದಾಗ ನಮಗೆಲ್ಲ ಅವರು ಕೂಡ ರಾವ್ ಸರ್ ಜೊತೆ ಮಾತಾಡಿ ಇವತ್ತು ವ್ಯವಸ್ಥೆ ಮಾಡಿದ್ದಾರೆ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ವೀರಣ್ಣ ಚರಂತಿಮಠ ಸಾಹೇಬ್ರ ಮ್ಯಾಗ ಇರಬೇಕು. ಯಾಕಂದ್ರೆ ಅವರು ಬಾಗಲಕೋಟೆ ಕ್ಷೇತ್ರ ಒಂದೇ ಅನ್ನೋದಿಲ್ಲ, ವಿವಿಧ ಕಾರ್ಯಗಳಲ್ಲಿ ಕೂಡ ಅವರು ಭಾಳಷ್ಟು ನಮ್ಮ ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿದ್ದಾರೆ. ಇವತ್ತು ಅಂಥ ವ್ಯಕ್ತಿಯನ್ನು ನಾವು ಬಾಗಲಕೋಟೆ ಮತಕ್ಷೇತ್ರ ಅನ್ನೋಕ್ಕಿಂತ ಇಡೀ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಪ್ರಭಾವಿ ಒಂದು ನಾಯಕರಾಗಿ ಇವತ್ತು ಅವರು ಹೊರಹೊಮ್ಮಿದ್ದಾರೆ. ಇವತ್ತು ಅವರ ಹುಟ್ಟುಹಬ್ಬದ ಕಾರ್ಯ ನಿಮಿತ್ತ ನಾವೆಲ್ಲ ಬೇರೆ ಬೇರೆ ಕಡೆ ಏನು ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ಅನೇಕ ಕಾರ್ಯಚಟುವಟಿಕೆಗಳು ನಮ್ಮ ಬೆಳಗಿನ ಜಾವ ಹಿಡ್ಕೊಂಡು ಇವತ್ತು ಒಂದು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಅವರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ಹಿರಿಯರ ಜೊತೆ ನಾವು ಇವತ್ತು ಪ್ರಸಾದವನ್ನು ವ್ಯವಸ್ಥೆ ಮಾಡಿ ಎಲ್ಲ ಇವತ್ತು ಅವರ ತಮ್ಮೆಲ್ಲರ ಆಶೀರ್ವಾದ ಅವ್ರ ಮ್ಯಾಗಿರಬೇಕು. ಮತ್ತೊಮ್ಮೆ ಬಾಗಲಕೋಟೆಗೆ ಮತ್ತೆ ಅವ್ರು ಶಾಸಕರಾಗ್ತಾರೆ. ಅದಕ್ಕೆ ಇಂಥ ಪುಣ್ಯ ಕೆಲಸಗಳನ್ನು ಅವರು ಭಾಳ ವರ್ಷದಿಂದ ಮಾಡ್ಕೊತ ಬಂದಿದ್ದಾರೆ. ನಾವು ನಿನ್ನೆ ಮೊನ್ನೆ ನಾವು ಅವ್ರ ಜೊತೆ 20 ವರ್ಷಗಳ ಕಾಲ ನಾವು ಅವ್ರ ಜೊತೆನೇ ಇದ್ದೀವಿ. ಇಂಥ ಪುಣ್ಯ ಕೆಲಸಗಳು, ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು ಅವ್ರಿಗೆ ಅನಿವಾರ್ಯ ಕಾರಣ ಇವತ್ತು ಬೆಂಗಳೂರಿಗೆ ಹೋಗೋದು ಬಂತು. ಅದು ಬೆಳಗಿನ ಜಾವನೇ ಹೋದರು. ಈ ಕಾರಣ ಅವರು ಕೂಡ ತಮ್ಮ ಜೊತೆ ಒಂದು ಅರ್ಧ ಗಂಟೆ ಇರ್ತೀನಿ ಅಂತೇಳಿ ನಾವು ಮಾತು ಕೊಟ್ಟಿದ್ದು. ಒಂದು ಬೇರೆ ಕೆಲಸದ ನಿಮಿತ್ತ ಬೇರೆ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ದಾರೆ. ಇವತ್ತು ಅವರು ಹುಟ್ಟುಹಬ್ಬದ ನಿಮಿತ್ತ ನಾವೆಲ್ಲರೂ ನಮ್ಮ ಸ್ನೇಹಿತರ ಜೊತೆ ಇವತ್ತು ನಾವು ಇಲ್ಲಿ ಬಂದಿದ್ದೀವಿ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ವೀರಣ್ಣ ಚರಂತಿಮಠ ಸಾಹೇಬರ ಮೇಲೆ ಇರಲಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ಳೋದು.
Thank you for tuning in to Bhima Hejje News.